ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನ 95%ಕ್ಕಿಂತ ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನೀವೆಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇಂದಿನ ಸಂಚಿಕೆಯ ವಿಚಾರ ಏನು ಅಂತಂದ್ರೆ, ಇತ್ತೀಚೆಗೆ ಮತ್ತೆ ಈಗ ಸತತವಾಗಿ ನಾವು ಸುದ್ದಿ ಮಾಧ್ಯಮದಲ್ಲಿ ನೋಡ್ತಿರುವಂತ ಒಂದು ವಿಚಾರದ ಬಗ್ಗೆ ಮಾತನಾಡೋಣ ಅಂತ ಹೇಳಿ. ಅದೇನು ಅಂದ್ರೆ, karnataka ದಲ್ಲಿ vijayapura ದಲ್ಲಿ ಯಶಸ್ವಿಯಾಗಿ Sathvik ಎಂಬ ಬಾಲಕನನ್ನ, 2 ವಯಸ್ಸಿನ ಬಾಲಕನನ್ನ NDRF, SDRF ಮತ್ತೆ ಅಲ್ಲಿರೋ ಜಿಲ್ಲಾ ಆಡಳಿತ ಹಾಗೆ ಜಿಲ್ಲಾ ವೈದ್ಯಕೀಯ ಒಂದು ಆಸ್ಪತ್ರೆ ಆಗಿರ್ಬೋದು, ಮತ್ತೆ ಅಲ್ಲಿರುವಂತಹ ವೈದ್ಯರಾಗಿರ್ಬೋದು, ಹಾಗೆ ಬಹಳಷ್ಟು ಜನ ಸ್ವಯಂ ಸೇವಕರೆಲ್ಲರೂ ಸೇರಿ ತಮ್ಮ ಪರಿಶ್ರಮದಿಂದ ಆ ಒಂದು ಜೀವನ ಬದುಕಿಸಿದ್ದಾರೆ. ಸತತವಾಗಿ 20 ಗಂಟೆಗಳ ಕಾಲ ಭೂಮಿಯೊಳಗಡೆ borewell ನ ಒಳಗಡೆ ಸಿಕ್ಕಾಕೊಂಡಿದ್ದಂಥ Sathvik ಏನಿದೆ ಜೀವಂತವಾಗಿ ಈಗ ಹೊರಗಡೆ ತೆಗೆಯಲಾಗಿದೆ ಅನ್ನುವಂಥ ವಿಚಾರ. ಇದು ತುಂಬಾ ಶ್ಲಾಘನೀಯ ವಿಚಾರ ಒಂದು ಕಡೆ ಆಗಿದ್ರು ಸಹ, ಈ borewell ನ ಸಮಸ್ಯೆ, ಕೊಳವೆ ಬಾವಿಯ ಒಂದು ಸಮಸ್ಯೆ ಸತತವಾಗಿ ಯಾಕೆ ಮಕ್ಕಳು ಈ ಕೊಳವೆ ಬಾವಿಯಲ್ಲಿ ಸಿಕ್ಕಾಕೊಂಡು ನರಳುವಂತ ಒಂದು ಸಂಗತಿಯ ಬಗ್ಗೆ ಯಾಕೆ ಕಾನೂನಿನ ಕಠಿಣ ಕ್ರಮಗಳಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಸುದೀರ್ಘವಾಗಿ ಇಂದಿನ ಸಂಚಿಕೆಯಲ್ಲಿ ಮಾತನಾಡಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಈ ಕೊಳವೆ ಬಾವಿ ಅಂದ್ರೆ borewell ಅನ್ನೋದು ಏನು ಅನ್ನೋದು ಮೊದಲು ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಇದರಲ್ಲಿ ಸಣ್ಣ ಕೊಳವೆ ಬಾವಿ ಮತ್ತೆ ದೊಡ್ಡ ಕೊಳವೆ ಬಾವಿ ಅಂತಿದೆ, ಸ್ಮಾಲ್ borewell ಮತ್ತೆ ಲಾರ್ಜರ್ borewell ಅಂತ ಹೇಳಿ. ಅದು ಆ ಒಂದು ಕೊಳವೆ ಬಾವಿಯ ಡಯಾಮೀಟರ್ಗೆ ಸಂಬಂಧಿಸಿದಂತ ಒಂದು ವಿಚಾರ. ಅದರ ಒಂದು ಡಯಾಮೀಟರ್ ಕಮ್ಮಿ ಇದ್ದಷ್ಟು, 4 ಇಂಚ್ ಇದ್ದಷ್ಟು ಅದನ್ನ ಸ್ಮಾಲ್ borewell ಅಂತ ಕರಿತೀವಿ. 12 ಇಂಚಿನ ಒಂದು ಕೊಳವೆ ಬಾವಿನ ಲಾರ್ಜರ್ borewell ಅಂತ ಕರೀತಾರೆ. ಆ ಒಂದು ಡಯಾಮೀಟರ್ಗೆ ಸಂಬಂಧಪಟ್ಟಂತೆ ಈ ಕೊಳವೆ ಬಾವಿಗಳನ್ನ ಆಳವಾಗಿ ಡ್ರಿಲ್ ಮಾಡ್ತಾ ಹೋದಂಗು ಏನಕ್ಕೋಸ್ಕರ ಅದನ್ನು ಬಳಸ್ತಾರೆ ನಮ್ಮೆಲ್ಲರಿಗೂ ಗೊತ್ತಿದೆ. 1970ನೇ ವರ್ಷದಿಂದ ಸರ್ಕಾರ ಏನ್ ಮಾಡ್ತಾ ಇದೆ, ನೀರಿನ ಹಾಹಾಕಾರ ಮತ್ತೆ ನೀರಿನ ಕೊರತೆಗೆ, ನೀರಿನ ಅವಶ್ಯಕತೆಗಳು ಬೇಕು ಕೃಷಿ ಭೂಮಿಗೆ ಅಂತ ಹೇಳಿ ಕೊಳವೆ ಬಾವಿಗಳನ್ನ ತರೋದಕ್ಕೆ ಮುಂದಾದ್ರು. borewell ಕಂಪನಿಗಳನ್ನ, borewell ಮೆಷಿನ್ಗಳನ್ನ ಬಳಸ್ಕೊಂಡು ಬೋರ್ ತೆಗೆಯೋದ್ರ ಮೂಲಕ, ಒಂದು ಕೊಳವೆ ಬಾವಿ ನಿರ್ಮಾಣ ಮಾಡೋದ್ರ ಮೂಲಕ ನೀರಿನ ಒಂದು ಪೂರೈಕೆಗೆ ಸರ್ಕಾರಗಳು ಮುಂದಾಯಿತು ಅನ್ನುವಂಥ ವಿಚಾರ. ಈ ಒಂದು 70ರ ದಶಕದಲ್ಲಿ ಪ್ರಾರಂಭವಾದಂತಹ ಯೋಜನೆ ಏನಿದೆ, ಸತತವಾಗಿ ಖಾಸಗೀಕರಣದ ಮೂಲಕ ಈ ಖಾಸಗಿಯಾಗಿ ಹಲವಾರು ಜನ ಈ ಕೊಳವೆ ಬಾವಿಗಳನ್ನ ಡ್ರಿಲ್ ಮಾಡಲು ಶುರು ಮಾಡ್ತಾರೆ. ಸಾರ್ವಜನಿಕವಾದಂತಹ ನಗರ ಪ್ರದೇಶದಲ್ಲಿರುವಂತಹ ಮನೆಗಳಲ್ಲಿ ಕೊರೆಯೋದು ಸುರಕ್ಷಿತವಾಗಿರುತ್ತೆ. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ಬೇಗನೆ ಆ ಒಂದು ನೀರಿನ ಸೌಲಭ್ಯ ಸಿಕ್ಕಿದಾಗ ಆ ಒಂದು ಕೊಳವೆ ಬಾವಿನ ಉಪಯೋಗಿಸೋದಕ್ಕೆ ಶುರು ಮಾಡ್ತಾರೆ. ಇದೇ ಕೃಷಿ ಭೂಮಿಯಲ್ಲಾಗಿರ್ಲಿ ಅಥವಾ ಬರಡು ಪ್ರದೇಶಗಳಲ್ಲಾಗಿರ್ಲಿ ಅಥವಾ ರೈತನ ಒಂದು ಜಮೀನಿನಲ್ಲಿ ಕೊಳವೆ ಬಾವಿನ ಕೊರೆಯೋದ್ರ ಮೂಲಕ ಏನಾಗುತ್ತೆ, ಒಮ್ಮೆ ಕೊಳವೆ ಬಾವಿನ ಕೊರೆದಾಗ ಅಲ್ಲಿ ನೀರು ಸೌಲಭ್ಯ ಇಲ್ಲ ಅಥವಾ ಸಿಕ್ಕಿಲ್ಲ ಅಂದಾಕ್ಷಣ ಮತ್ತೊಂದು ಕೊಳವೆ ಬಾವಿನ ಕೊರೆಯಕ್ಕೆ ಹೋಗ್ತಾರೆ. ಅದೇ ಒಂದು ಪ್ರಸಂಗನೇ ಇಲ್ಲೂ ನಡೆದಿದೆ. ಈ ಒಂದು ವಿಜಯನಗರದಲ್ಲಿ ಮೊದಲ ಒಂದು ಕೊಳವೆ ಬಾವಿನ ತೆಗೆದಾಗ ನೀರಿಲ್ಲ ಅಂದಾಕ್ಷಣ ಮತ್ತೊಂದು ಕೊಳವೆ ಬಾವಿನ ತೆಗೆದಾಗ ಅಲ್ಲಿ ನೀರು ಸಿಕ್ತು ಅಂದ ತಕ್ಷಣ ಈ ಮೊದಲನೇ ಒಂದು ಕೊಳವೆ ಬಾವಿನ ಮುಚ್ಚಲು ಅವರು ಮರ್ತಿದ್ದಾರೆ ಅನ್ನುವಂಥ ವಿಚಾರ. ಇದರಲ್ಲಿ ತಪ್ಪು ಎಲ್ಲ ಯಾರ್ಯಾರದ್ದು ತಪ್ಪಿದೆ ಅಂದ್ರೆ, ಆ ಮನೆಯಲ್ಲಿರೋರ ಒಬ್ಬ ಪೋಷಕರ ತಪ್ಪುನೂ ಅಲ್ಲಿದೆ, ಎರಡನೇ ವಿಚಾರ, ಆ ಕೊಳವೆ ಬಾವಿ ತೋಡಿದಂತಹ borewell ಯಾರು ತೋಡಿರ್ತಾರೋ ಆ ವ್ಯಕ್ತಿ, ಆ ಒಂದು ಕಂಪನಿ ಏನಿದೆ ಅದರ ಒಂದು ಬೇಜವಾಬ್ದಾರಿತನ ಕೂಡ ಇದೆ. ಇದಕ್ಕೆ ಪರಿಹಾರಗಳು ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸಾಧಾರಣವಾಗಿ ಈ borewell ನಲ್ಲಿ ಮಕ್ಕಳು ಸಿಕ್ಕಾಕೊಂಡಾಗ ಹೇಗೆ ಅವರನ್ನು ಹೊರತರಲಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. 2009ರಿಂದ ನಾವು ನೋಡ್ತಾ ಹೋದ್ರೆ 19ರ ತನಕನೂ ಸಹ ಡೇಟಾ ಏನಂತ ಹೇಳ್ತಾ ಇದೆ ಅಂದ್ರೆ, ಸುಮಾರು 40ಕ್ಕೂ ಹೆಚ್ಚಿನ ಮಕ್ಕಳು ಕೊಳವೆ ಬಾವಿಯಲ್ಲಿ ಸಿಕ್ಕಾಕೊಂಡಂತಹ ರಾಜ್ಯಾದ್ಯಂತ ಅಷ್ಟೇ ಅಲ್ಲದೆ ದೇಶಾದ್ಯಂತ ಹಲವು ಭಾಗಗಳಲ್ಲಿ ಈ ರೀತಿಯಾದಂತಹ ಪ್ರಸಂಗಗಳು ನಡೆದಿದೆ. ನಮ್ಮ ರಾಜ್ಯದಲ್ಲೂ ಸಹ ಬಹಳಷ್ಟು ಕಡೆ ಇದು ನಡೆದು ಅಲ್ಲಿ ಸಾವು ನೋವುಗಳು ಕೂಡ ಸಂಭವಿಸಿದೆ. ಮಕ್ಕಳು ಸಾವನ್ನಪ್ಪಿದಾವೆ. ಎಷ್ಟೋ ಕಠಿಣ ಪರಿಶ್ರಮದ ಬಳಿಕ ಸಾವಿರಾರು ಪರಿಶ್ರಮದ ಒಂದು ಎಫರ್ಟ್ ನ ಸಾವಿರಾರು ಜನ ಎಫರ್ಟ್ ಹಾಕಿ ಎಲ್ಲರೂ ಸಹ ಕಾರ್ಯನಿರ್ವಹಿಸ್ತಾ ಇದ್ರು ಸಹ ಹಲವಾರು ಗಂಟೆಗಳ ಕಾಲ ಪರಿಶ್ರಮ ಪಟ್ಟರೂ ಸಹ ಕೆಲವು ಆಪರೇಷನ್ಸ್ಗಳು, rescue ಆಪರೇಷನ್ಸ್ಗಳು ವಿಫಲವಾದಂತಹ ಸಂಗತಿಗಳನ್ನ ನಾವು ನೋಡ್ತೀವಿ. ಇನ್ನು ಕೆಲವು ಕಡೆ ಯಶಸ್ವಿಯಾದಂತಹ ಸಂಗತಿಗಳನ್ನ ನಾವು ನೋಡ್ತೀವಿ. ಈ ಕೊಳವೆಬಾವಿ ಪ್ರಕರಣಗಳನ್ನ ನೋಡೋದಾದ್ರೆ 2020ರ ಬಳಿಕನೂ ಸಹ ಇದು ಸತತವಾಗಿ ಅಲ್ಲಲ್ಲಿ ನಡೀತಾನೇ ಇದೆ. chattisgarhದಲ್ಲಿ ಕೂಡ ಕೊಳವೆ ಬಾವಿಯಲ್ಲಿ ಸಿಕ್ಕೊಂಡು ಒಂದು ಮಗುನ rescue ಮಾಡಲಾಯಿತು. bihar ದಲ್ಲಿ ಒಂದು ಕೊಳವೆ ಬಾವಿಯಲ್ಲಿ ಸಿಕ್ಕಾಕೊಂಡಂತ ಮಗುನ rescue ಮಾಡಲಾಯಿತು. 2019ರಲ್ಲಿ Tamilnadu ದ ತಿರುಚಿಯಲ್ಲಿ ಸುರ್ಜಿತ್ ವಿಲ್ಸನ್ ಅನ್ನುವಂಥದ್ದು ಆ ಮಗು ಏನಾಯ್ತು, ಆ ಮಗು ಕೊಳವೆ ಬಾವಿಯಲ್ಲಿ ಸಿಕ್ಕಾಕೊಂಡು ಸಾವನ್ನಪ್ಪಿದಂತ ಒಂದು ವಿಷಯವಾಗಿರ್ಬೋದು. ಇದು ದೇಶದಾದ್ಯಂತ ಆ ಮಗುವಿಗಾಗಿ ಬೇಡದಂತ ಒಂದು ಟ್ವಿಟರ್ನ ಹ್ಯಾಂಡಲ್ ಮೂಲಕ ಪ್ರಾರ್ಥನೆ ಮಾಡಿದಂಥ ವಿಚಾರಗಳೆಲ್ಲ ನೀವು ಗಮನಿಸಿರ್ಬೋದು. ಈ ರೀತಿ ಆದಾಗ ಪರಿಹಾರಗಳೇನು, ಹೇಗೆ ಅದನ್ನ ನಿವಾರಿಸಬಹುದು ಅಂದ್ರೆ, ಮೊದಲನೇದು ತಂತ್ರಜ್ಞಾನದ ಒಂದು ಬಳಕೆ. ತಂತ್ರಜ್ಞಾನವನ್ನ ಹೇಗೆ ಬಳಸ್ಕೊಂಡು rescue ಅಲ್ಲಿ ನಾವು ಅದನ್ನು ತೊಡಗಿಸ್ಕೊಬಹುದು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸಂಶೋಧನೆಗಳು ಆಗ್ತಾ ಇಲ್ಲ ಅನ್ನುವಂಥ ವಿಚಾರ. ಆದಂಥ ಸಂಶೋಧನೆಗಳು ಸಹ ಕೇವಲ ಒಂದು ಪ್ರಾಜೆಕ್ಟ್ ಆಗಿ ಒಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಥವಾ ಡಿಪ್ಲೊಮಾ ಪ್ರಾಜೆಕ್ಟ್ಸ್ಗಳಾಗಿ ಅಲ್ಲಲ್ಲಿ ಮಾತ್ರ ಇದೆ ಹೊರತು ಅದು ಅನುಷ್ಠಾನಕ್ಕೆ ತಗೊಂಡು ಬರಲು ಸೂಕ್ತವಾದಂತಹ ಬೇಡಿಕೆನ ಸೃಷ್ಟಿ ಮಾಡೋದಕ್ಕೆ ಅಥವಾ ಸೂಕ್ತವಾದಂತಹ ಒಂದು ಬೆಂಬಲವನ್ನ ಸರ್ಕಾರಗಳು ನೀಡ್ತಾ ಇಲ್ಲ ಅನ್ನುವಂಥ ವಿಚಾರ. ಸರ್ಕಾರಗಳು ಪ್ರೋತ್ಸಾಹವನ್ನ ನೀಡಿ ಜಿಲ್ಲಾಡಳಿತಗಳ ಮೂಲಕ ಈ ಇಂಜಿನಿಯರ್ಸ್ಗಳನ್ನ ಅಥವಾ ಈ ಒಂದು ಡಿಪ್ಲೊಮಾ ಗ್ರಾಜುಯೇಟ್ಸ್ಗಳು ಯಾರೇ ಆಗಿರಲಿ ಈ ಒಂದು ಕೊಳವೆ ಬಾವಿ ಕುರಿತಾದಂತಹ ಅಧ್ಯಯನ ಮಾಡಿದವರನ್ನ ಪ್ರೋತ್ಸಾಹವನ್ನ ನೀಡಿ ಅದನ್ನ ಮಾಡೋದ್ರಿಂದ, ಉಪಕರಣಗಳನ್ನ ಮಾಡೋದ್ರಿಂದ ಬಹಳಷ್ಟು ಜನಕ್ಕೆ ಇದು ಬೇಗ ಒಂದು ಪರಿಹಾರ, rescue ಮಿಷನ್ಗೆ ಬಹಳ ಬೇಗನೆ ಒಂದು ಪರಿಹಾರ ಸಿಗೋದಕ್ಕೆ ಸೌಲಭ್ಯವನ್ನ ಒದಗಿಸ್ಕೊಟ್ಟಂಗೆ ಆಗುತ್ತೆ ಅನ್ನೋಂಥ ವಿಚಾರ. ಆದ್ರೆ ಇದೆಲ್ಲದಕ್ಕೂ ಮುಖ್ಯವಾಗಿ ಈ rescue ಕ್ಕಿಂತ ಮುಖ್ಯವಾಗಿನೇ prevention is better than cure ಅಂತ ನಾವೇನು ಹೇಳ್ತೀವಿ, ಆ ರೀತಿ ಹೇಳೋದಾದ್ರೆ ಪ್ರಿವೆನ್ಷನ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂದ್ರೆ, ಯಾವ ಈ ಕೊಳವೆ ಬಾವಿಗಳು ನಿರುಪಯುಕ್ತವಾಗಿದೆಯೋ ಅದನ್ನ ಮುಚ್ಚುವಂತ ಒಂದು ಪ್ರಕ್ರಿಯೆ, ಒಂದು ಪ್ಲಾಸ್ಟಿಕ್ ಲಿಡ್ ಹಾಕಿ ಮುಚ್ಚೋದು ಒಂದು ತುಂಬಾ ಅಷ್ಟೇನು ಖರ್ಚಾಗೋದಿಲ್ಲ, 4,000 ರೂಪಾಯಿ ಆಗುವಂತ ಒಂದು ವಿಷಯ. ಇದು ಕೊಳವೆ ಬಾವಿ ತೋಡುವಂತಹ ಡ್ರಿಲ್ಲಿಂಗ್ ಯಾವ ಸಂಸ್ಥೆಗಳಿರ್ತಾವೋ ಅಥವಾ ಯಾರು ಅಲ್ಲ permit ಅನ್ನ ಪಡ್ಕೊಂಡಿರ್ತಾರೋ ಅವರೇ ಇದನ್ನ ಮಾಡಬೇಕು ಅನ್ನೋದನ್ನ ಕಾನೂನಾಗಿ ಇದನ್ನ ಸರ್ಕಾರಗಳು ತಂದ್ರೆ ಮಾತ್ರ ಇದರಿಂದ ಪರಿಹಾರ ನಾವು ತಕ್ಕ ಮಟ್ಟಿಗೆ ಕಾಣಬಹುದು. ಅದೇ ರೀತಿ ಜುಲ್ಮಾನೆಯನ್ನ ಹಾಕೋದು, penalty ನ ಹಾಕೋದು, ದಂಡವನ್ನ ವಿಧಿಸೋದು. ಯಾಕಂದ್ರೆ ಈ ಹಿಂದೆ 2014ರಲ್ಲಿ Tamilnadu ಇನ ರಾಜ್ಯ ಏನ್ ಮಾಡ್ತು ಅಂದ್ರೆ 50,000 ರೂಪಾಯಿ ದಂಡವನ್ನ ಆ ಒಂದು ಕೊಳವೆ ಬಾವಿಲಿ ಮುಚ್ಚದೇ ಇರೋದ್ರಿಂದ ಯಾರದು ಮುಚ್ಚಿಲ್ವೋ ಆ ಪೋಷಕರಾಗಿರ್ಬೋದು, ಅಥವಾ ಒಂದು ವೇಳೆ ಮಗು ಸಿಕ್ಕಾಕೊಂಡು ಬಂದಂತ ಪೋಷಕರ ಮೇಲೆ ಆ ದಂಡವನ್ನ ವಿಧಿಸೋದಾಗಿರ್ಬೋದು, ಅಥವಾ ಆ ಒಂದು ಸಂಸ್ಥೆಗಳು ಯಾವುದು ಈ ಕೊಳವೆ ಬಾವಿನ ತೋಡಿರ್ತಾವೋ ಅದರ ಮೇಲೆ ಒಂದು ಆಕ್ಷನ್ ಅನ್ನ ನೀಡಕ್ಕೆ penalty ಹಾಕಕ್ಕೆ 50,000 ರೂಪಾಯಿ ದಂಡ ಅಂತ ಹಾಕಿತ್ತು. ಆದ್ರೆ ಇದನ್ನ ಹೆಚ್ಚು ಕಮ್ಮಿ 1 ಇಂದ 2 ಲಕ್ಷ ರೂಪಾಯಿ ದಂಡವನ್ನ ಹಾಕಿದಾಗ ಮಾತ್ರ ಇದಕ್ಕೆ ನಾವು ಪರಿಹಾರನ ಕಟ್ಕೊಂಡ್ ಬರ್ಬೋದು. ಈ 1ರಿಂದ 2 ಲಕ್ಷ ರೂಪಾಯಿ ದಂಡ ನಾವು ಕಟ್ಟಬೇಕು ಅಂದಾಗ ಮಾತ್ರ ಜನರಿಗೆ ಅದರ ಒಂದು ಮನವರಿಕೆ ಆಗುತ್ತೆ. ಆವಾಗ ಈ ಒಂದು ಪ್ರಕ್ರಿಯೆಯಲ್ಲಿ ಅವರು ಒಂದು 4,000 ರೂಪಾಯಿ ಕೊಟ್ಟು ಆ ಒಂದು ಲಿಡ್ ಮುಚ್ಚೋದಕ್ಕೆ ಅವರು ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಆಮೇಲೆ ಈ rescue ಮಿಷನ್ ನಾನು ಹೇಳ್ದಂಗೆ ತಂತ್ರಜ್ಞಾನ ಬಳಸೋದು ಹೇಗೆ ಮಾಡಬಹುದು ಅನ್ನೋದಕ್ಕೆ ಬಹಳಷ್ಟು ಜನ ಇಂಜಿನಿಯರ್ಸ್ಗಳು ಬಹಳ ರೀತಿಯಾದಂತಹ ವಿಭಿನ್ನವಾದಂತಹ ಡಿಸೈನ್ಸ್ಗಳನ್ನೆಲ್ಲ ನಾನು ನೋಡ್ತಾ ಇದ್ದೆ ಅಂತರ್ಜಾಲದಲ್ಲಿ. ಒಂದೇನು ಅಂತಂದ್ರೆ ಒಂದು ಬಯೋನಿಕ್ ಆರ್ಮ್ನ ಬಳಸ್ಕೊಂಡ್ಬಿಟ್ಟು ಒಂದು ರೋಬೋಟಿಕ್ ಆರ್ಮ್ ಯಂತ್ರದ ಮೂಲಕ ಮಗುವನ್ನ ಹೇಗೆ rescue ಮಾಡ್ಬೋದು ಅನ್ನೋಂಥ ವಿಚಾರ. ಇನ್ನೊಂದು ವಿಷಯದಲ್ಲಿ ನೋಡೋದಾದ್ರೆ ಒಂದು ಕ್ರೇನ್ ರೀತಿಯಲ್ಲಿ ಒಂದು ರೋಬೋಟಿಕ್ ಆರ್ಮ್ ಇರುವಂತ ಒಂದು ಸಣ್ಣ ಕ್ರೇನಿನ ರೀತಿಯಲ್ಲಿ ಒಂದು ಉಪಕರಣ ಇಟ್ಕೊಂಡು ಅದರಲ್ಲಿ ಆಕ್ಸಿಜನ್ ಸಪ್ಲೈ ಮಾಡೋಕ್ಕೆ, ಲೈಟ್ ಅನ್ನ ಟಾರ್ಚ್ ಆಗಿ ಮತ್ತೆ ಕ್ಯಾಮ್ರಾಗೆ ಬಳಸೋದಕ್ಕೆ, ಹಾಗೆ ಆ ಒಂದು ಮಗುವನ್ನ rescue ಮಾಡೋದಕ್ಕೆ ಒಂದು ಇನ್ಫ್ಲೇಟಬಲ್ ಬಲೂನ್ ಒಂದು ಪ್ರಕ್ರಿಯೆ ಮೂಲಕ ಆ ಒಂದು borewell ಒಳಗಡೆ ಹೋದ ಬಳಿಕ ಆ ಮೆಷಿನು ಕೆಳಗಡೆಯಿಂದ ಇನ್ಫ್ಲೇಟಬಲ್ ಬಲೂನ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಆವಾಗ ಈ ಮಗು ಇನ್ನೂ ಆಳಕ್ಕೆ ಇಳಿಯೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಇದಾಗದಾಗ ಒಂದು ಭರವಸೆ ಬಂದಾಗ ಅದನ್ನ ಮೆಲ್ಲಕ್ಕೆ ಆ ಮಗುನ ಎತ್ತುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಈ ರೀತಿ ಕಾಂಪ್ಲಿಕೇಟೆಡ್ ಆಗಿ ನಾವು ಟೆಕ್ನಾಲಜೀಸ್ಗಳನ್ನ ಬಳಸುವಂತ ಒಂದು ಇದಕ್ಕೆ ನಾವು ದೂಡಲ್ಪಡ್ತೀವಿ, ಅದು ಪ್ರೆಷರಿಗೆ ನಾವು ದೂಡಲ್ಪಡ್ತೀವಿ. ಆದ್ರಿಂದ ನಾನು ಹೇಳೋದ ರೀತಿ ಮೊದಲೇ prevention is better than cure ಅನ್ನೋದು ಬಹಳ ಮುಖ್ಯವಾದಂಥ ಒಂದು ಅಂಶ ಆಗಿದೆ. ಅದರಿಂದ ಕೊಳವೆ ಬಾವಿನ ತೆಗೆಯೋದಕ್ಕೂ ಮುಂಚೆ ನಾವು ಯೋಚನೆ ಮಾಡುವಂಥ ವಿಷಯ ಏನು ಅಂದ್ರೆ, ನೀರಿಲ್ಲ ಅಂದ ತಕ್ಷಣ ಆ PVC ಪೈಪ್ಗಳನ್ನ ಹೊರ ತೆಗೆದ್ಬಿಟ್ಟು ಆ ಕೊಳವೆ ಬಾವಿಗಳನ್ನ ಸೀಲ್ ಮಾಡದೇ ಇರುವುದು ಬಹಳ ಒಂದು ದುಷ್ಪರಿಣಾಮಕ್ಕೆ ಕಾರಣ ಆಗುತ್ತೆ. ನೀವೇ ನೋಡ್ತಾ ಇರುವಂತ ಒಂದು ಸಂಗತಿಯ ಪ್ರಕಾರ ಇದನ್ನ ಮುಚ್ಚೋದಕ್ಕೆ ಏನ್ ಮಾಡ್ಬೇಕಂದ್ರೆ, ಅಲ್ಲಿ ಬಹಳಷ್ಟು ಜನ ವೈಜ್ಞಾನಿಕವಾಗಿ ಹೇಳೋ ವಿಷಯ ಏನು ಅಂದ್ರೆ, ಈ ಕೊಳವೆ ಬಾವಿಗಳನ್ನ ಮಣ್ಣು ಅಥವಾ ಕ್ಲೇ ಅಂತ ನಾವೇನ್ ಕರಿತೀವಿ ಅದರಲ್ಲಿ ಹಾಕಿ ಅಷ್ಟು ಏನ್ ಅಡಿ ಕೊರೆದಿರ್ತಾರೋ ಅದನ್ನ ಮತ್ತೆ ಮುಚ್ಚುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಬೇಕು ಅಂತ ಹೇಳ್ತಾರೆ. ಈ ಒಂದು ಮಣ್ಣನ್ನ ತಗೊಂಡು ಅದರಲ್ಲಿ ಕೊಳವೆ ಬಾವಿಲಿ ಹಾಕಿ ಮುಚ್ಚೋದೇನು ಅಷ್ಟೇನು ದೊಡ್ಡ ಕಷ್ಟವಾದಂತ ಒಂದು ವಿಷಯವಲ್ಲ. ಅದನ್ನು ಸಹ ಪ್ರಾಯಶಃ ಈ ಒಂದು ಕೊಳವೆ ಬಾವಿನ ತೋಡುವಂತ ಯಂತ್ರದ ಒಂದು ಹೊತ್ತವರು ಮಾಡ್ಬೋದೇನೋ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆಯಾಗಿದೆ. ಹಾಗೆ ಈ ಕೊಳವೆ ಬಾವಿಗಳು ಎಲ್ಲೆಲ್ಲೆಲ್ಲ ಈ ಒಂದು ಕೊಳವೆ ಬಾವಿಗಳು ಅಂದ್ರೆ ಬೋರ್ವೆಲ್ಸ್ಗಳು ತೆಗೆದಂಥ ಬೋರ್ವೆಲ್ಸ್ಗಳು ಕಾರ್ಯನಿರ್ವಹಿಸ್ತಾ ಇಲ್ಲ ಅಥವಾ ನೀರಿನ ಒಂದು ಪೂರೈಕೆ ನೀಡ್ತಂತ ಆ ಒಂದು ಬೋರ್ವೆಲ್ಗಳು ಡ್ರೈ ಆಗಿದೆಯೋ ಅದರ ಒಂದು ಮ್ಯಾಪಿಂಗ್ ಕೂಡ ಬಹಳ ಮುಖ್ಯ. ಇದು ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಒಂದು ಸರ್ವೆ ರೀತಿಯಲ್ಲಿ, ಸಮೀಕ್ಷೆ ರೀತಿಯಲ್ಲಿ ಮಾಡೋದು ಸ್ವಲ್ಪ ಎಲ್ಲೋ ಕಡೆ ಒಂದ್ ಕಡೆ ಕಷ್ಟ ಆಗ್ಬೋದು. ಅದರಿಂದ ರಾಜ್ಯ ಮಟ್ಟದಲ್ಲಾದರೂ ಒಂದು ಸರ್ವೆಯನ್ನ ಮಾಡಿ ಎಲ್ಲೆಲ್ಲೆಲ್ಲ ಈ ರೀತಿ ಕೊಳವೆ ಬಾವಿಗಳಿದಾವೆ, ಅಲ್ಲಿ ನೀರಿನ ಬಳಕೆ ಆಗ್ತಾ ಇಲ್ವೋ ಅದನ್ನ ಕ್ಲೋಸ್ ಮಾಡುವಂತ ಒಂದು ಪ್ರಕಾರ ಅಥವಾ ಪ್ರೊಸೀಜರ್ನ ಆ ಪ್ರದೇಶದ ಜಿಲ್ಲಾಡಳಿತದ ಒಂದು ನಿರ್ವಹಣೆಗೆ ತಗೊಂಡ್ಬಂದು ಅಲ್ಲಿರುವಂತಹ ಜಿಲ್ಲಾಡಳಿತ ಮೂಲಕ ಅದನ್ನ ಕ್ಲೋಸ್ ಮಾಡೋದಕ್ಕೆ ಒಂದು ನೋಟಿಸನ್ನ ಕಳಿಸಿ ಅದರ ಮೂಲಕ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಈ ರೀತಿಯಾದಂತಹ ಮುಂಬರುವಂತಹ ಸನ್ನಿವೇಶಗಳು ಇದನ್ನೆಲ್ಲ ನಾವು ತಡೆಗಟ್ಟಲು ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ಮೊದಲೇ ಒಂದು ಅಗ್ರಿಮೆಂಟ್ ಅನ್ನ ಬರ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಒಬ್ಬ borewell ಕೊರೆಯುವಂತ ಒಬ್ಬ ವ್ಯಕ್ತಿ ಆಗಿರಲಿ, ಅದೇ ರೀತಿ ಆ ಒಬ್ಬ ಕಸ್ಟಮರ್ ಆಗಿರಲಿ, ಒಂದು ಅಗ್ರಿಮೆಂಟ್ ನಲ್ಲಿ ಈ ರೀತಿ ಸೈನ್ ಹಾಕಿ ಆ ಅಗ್ರಿಮೆಂಟ್ ಮೂಲಕ ಈ ತರ ಕೊಳವೆ ಬಾವಿ ತೆಗೆಯಲಾಯಿತು, ಇಷ್ಟು ಅಡಿಗೆ ತೆಗೆಯಲಾಯಿತು, ಈ ತೆಗೆದಂತ ಕೊಳವೆ ಬಾವಿ ಈಗ ನಿಷ್ಪ್ರಯೋಜಕವಾಗಿದೆ, ಆದ್ರಿಂದ ಇದನ್ನ ನಾವು ಮುಚ್ಚಿದೀವಿ ಅಂತೇಳಿ ಸೈನ್ ಅಂಡ್ ಸೀಲ್ ಹಾಕ್ಬಿಟ್ಟು ಅದನ್ನ ಒಂದು ಮೊಬೈಲ್ ಆಪ್, ಸರ್ಕಾರಿ ಮೊಬೈಲ್ ಆಪಿನ ಮೂಲಕ ಆ ಒಂದು ಜಿಲ್ಲಾಡಳಿತಕ್ಕೆ ಅಪ್ಲೋಡ್ ಮಾಡುವಂತಹ ದಾಖಲೆನ ಅಪ್ಲೋಡ್ ಮಾಡುವಂತ ಒಂದು ಪ್ರಕ್ರಿಯೆಯಲ್ಲಿ ಮುಂದಾದಾಗ ಸಹ ಆ ಒಂದು ಇನ್ಫಾರ್ಮೇಶನ್ ಏನಿದೆ ಆ ಒಂದು ಇನ್ಫಾರ್ಮೇಶನ್ ಜಿಲ್ಲಾಡಳಿತದ ಕೈಯಲ್ಲಿ ಬರುತ್ತೆ. ಹಾಗೆ ಎಷ್ಟು ಜನ ಬೋರ್ವೆಲ್ಸ್ ತಗೊಂತ ಡಿಗ್ ಮಾಡಕ್ ಹೋಗ್ತಾರೋ ಅವರ permit ಗಳ ಮುಖೇನ ಅದರ ಒಂದು ಮಾಹಿತಿನ ಕೊಟ್ಟಾಗ ಅವರ ಒಂದು ಆ ಒಂದು ಕಾರ್ಯಕ್ಕೆ ಶ್ಲಾಘಿಸ್ಬಿಟ್ಟು ಈ ಜಿಲ್ಲಾಡಳಿತಗಳು ಏನ್ ಮಾಡಬೇಕು ಅಂದ್ರೆ ಅವರಿಗೆ ಸೂಕ್ತವಾದಂಥ permit ಅನ್ನ ಒಂದು ಎಕ್ಸ್ಟೆನ್ಷನ್ ಕೊಡುವಂತ ವಿಷಯದಲ್ಲೂ ಸಹ ತೊಡಗಿಸ್ಕೊಬೇಕು. SDRF, NDRF ಮತ್ತು ಹಲವಾರು ಜನ ವಾಲಂಟಿಯರ್ಸ್ಗಳು ಈ ಒಂದು rescue ಮಿಷನ್ ಅಲ್ಲಿ ಇದು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಸಹ ನಾನು ಶುಭವನ್ನು ಕೋರ್ತೇನೆ. ಸರ್ಕಾರವೂ ಸಹ ಅವರಿಗೆ ಒಂದು ರೀತಿಯಾಗಿ ಒಂದು ಹಣವನ್ನು ನೀಡುವುದು, ಒಂದು ಬಹುಮಾನವನ್ನು ನೀಡಬೇಕು. ಹಣ ಅನ್ನೋದು ನಾವು ಗೊತ್ತಿರುತ್ತೆ, ಅದು ಸನ್ಮಾನ ನೀಡೋದು ಅಂತ ಹೇಳ್ತೀವಲ್ಲ, ಆ ರೀತಿ ಅವ್ರನ್ನ ಬೆನ್ತಟ್ಟಿ ನಾವು ಮೇಲಕ್ಕೆ ಕರಿಬೇಕು. ಆದ್ರಿಂದ bravery ಅವಾರ್ಡ್ಸ್ ಅಂತ ನಾವು ಕರೆಯಲ್ಪಡುವಂತಹ republicday ಒಂದು ಸಮಯದಲ್ಲಿ ಇವರನ್ನ ಶ್ಲಾಘಿಸುವಂತ ರೀತಿಯಲ್ಲಿ ಕೇಂದ್ರ ಸರ್ಕಾರ ಒಂದು ಗೌರವವನ್ನು ನೀಡಬೇಕು ಅಂತ ನಾನು ಕೇಳ್ಕೊಂತೀನಿ. ಅದೇ ರೀತಿ ರಾಜ್ಯ ಸರ್ಕಾರವು ಸಹ kannadarajyotsavada ಒಂದು ಸಂದರ್ಭದಲ್ಲಿ ಈ SDRF ಮತ್ತು NDRF ತಂಡದವರಿಗೆಲ್ಲರಿಗೂ ಸಹ ಶ್ಲಾಘನೆಯನ್ನ ನೀಡಿ ಅವರಿಗೂ ಸಹ ಒಂದು ಗೌರವ ಧನವನ್ನು ನೀಡುತ್ತಾ ಅವರನ್ನ ಇನ್ನೂ ಬೆನ್ನ ತಟ್ಟಿ ಅವರಿಗೆ ಇನ್ನೂ ಹುರಿದುಂಬಿಸಬೇಕು ಅನ್ನೋದನ್ನ ನಾನಿಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಸಂಚಿಕೆ ತಮ್ಮೆಲ್ಲರಿಗೂ ಇಡಿಸಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.